ಅನ್ನದಾಸೋಹಕ್ಕಾಗಿ ಸೇವೆಗೈಯುತ್ತಿರುವ ಭಕ್ತರು. ಉಮ್ರಾ ಯಾತ್ರೆಯಿಂದ ಮರಳುತ್ತಿರುವ ಪರಮ ಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿ ಅವರು ಸ್ವದೇಶಕ್ಕೆ ಮಹಾದಾಸೋಹಕ್ಕಾಗಿ ಕಾರ್ಯಕ್ರಮ. ಅನ್ನದಾಸೋಹ ಸೇವೆಗೈಯುತ್ತಿರುವ ಗೋನವಾರದ ಸಕಲ ಸದ್ಭಕ್ತರು. ಕುಡಿಯ ನೀರು. ಉಮ್ರಾ ಯಾತ್ರೆಯಿಂದ ಮರಳಿ ಬರುತ್ತಿರುವ ಪರಮ ಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿಯವರನ್ನು ಸ್ವಾಗತಿಸುವ ಸಮಾರಂಭಕ್ಕೆ ಸಕಲ ಭಕ್ತಾದಿಗಳು ತಮ್ಮ ಸೇವೆಯನ್ನು ಕೈಗೊಂಡಿರುವುದು. ಸ್ವಾಗತ ಸಮಾರಂಭ ಭಾಷಣ ತಯಾರಿ ನಡೆಸುತ್ತಿರುವ ಭಕ್ತಾದಿಗಳು, ವೇದಿಕೆಯನ್ನು ತಯಾರಿ ನಡೆಸುತ್ತಿರುವ ಭಕ್ತಾದಿಗಳು. ಬಸಲಿ ತಾತನವರ ದರ್ಗಾ ಗೋಪುರ. ಸೇವೆಯಲ್ಲಿ ನಿರತರಾಗಿರ್ತಕ್ಕಂಥ ಭಕ್ತಾದಿಗಳು ದಾಸೋಹಕ್ಕಾಗಿ ವಾ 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 ಸ್ವಾಗತ ಸಮಾರಂಭಕ್ಕಾಗಿ ಸಕಲ ಸಿದ್ಧತೆಗಳನ್ನು ತಯಾರು ಮಾಡ್ತಿರ್ತಕ್ಕಂಥ ಗೋನವಾರದ ಭಕ್ತರು. ಮೂವತ್ತು ವರ್ಷಗಳಿಂದಲೂ ನಿರಂತರ ಸೇವೆಗೈಯುತ್ತಿರುವ ಗೋನವಾರದ ಭಕ್ತಾದಿಗಳು ಅನ್ನದಾಸೋಹ ಸೇವೆಯಲ್ಲಿ ಗುರುವಿನ ಸ್ವಾಗತ ಸಮಾರಂಭಕ್ಕೆ ಅನ್ನದಾಸೋಹ ಸೇವೆ ಮಾಡುತ್ತಿರುವ ಗೋನವಾರದ ಭಕ್ತಾದಿಗಳು. ಬೆಸಡಿತಿರುವ ವಿಶ್ವದರ್ಶನ ಪತ್ರಿಕೆಯಿಂದ ಪ್ರಕಟಿತವಾದ ಡೈರಿಗಳು. ಸದ್ಗುರು ಅಬ್ಬಾಸ್ ಅಲಿ ತಾತನ ಮಹಾತ್ಮೆ ಪ್ರಕಟಿತವಾಗಿರ್ತಕ್ಕಂತಹ ಎಸ್ ಎಸ್ ಪಾಟೀಲ್ ಅವರ ಡೈರಿಯಲ್ಲಿ ಪ್ರಕಟವಾಗಿದೆ. ಆಸಕ್ತರು ಯೋಗ್ಯ ಬೆಲೆಯಲ್ಲಿ ಮಾರುಕಟ್ಟೆಗೆ ಲಭ್ಯವಾಗಿದೆ.
ಶಿವದರ್ಶನ ಡೈರಿಯಲ್ಲಿ ಅಬ್ಬಾಸ್ ಅಲಿ ತಾತನ ಮಹಾತ್ಮೆಯ ಕುರಿತು ಪ್ರಕಟವಾಗಿದೆ. ಭಕ್ತಾದಿಗಳು ಒಯ್ಯಲು ತಿಳಿಸಲಾಗಿದೆ. ತೀರ್ಥಪಲ್ಲಿ ದರ್ಗಾದಲ್ಲಿ ನಿರ್ಮಾಣಕ್ಕಾಗಿ ಒಂದು ಎಕರೆ ಭೂಮಿ ಕೊಟ್ಟಿರ್ತಕ್ಕಂಥ ಹುಸೇನಪ್ಪ ಭಕ್ತಾದಿಗಳು ಸ್ವಾಗತ ಸಮಾರಂಭಕ್ಕೆ ಆಗಮಿಸಿದ್ದಾರೆ. ಅಪ್ಪ ಹೇಳ, ಹಾಂ, ಚಿರ್ತಪಲ್ಲ ಹೌದಲ್ಲಪ್ಪ.